Welcome to special show. ನಾನು ಶಿಲ್ಪಾ ಗೌಡ. ಈಕೆ ಮಂಗಳೂರು ಚಲುವೆ, ಕುಡ್ಲ ಕುವರಿ, ಸಿಕ್ಕಾಪಟ್ಟೆ ಗ್ಲಾಮರು, ಒಂಥರ ಟ್ರೆಡಿಷನಲ್. ಅರೆ ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಪಕ್ಕಾ ಕನ್ನಡದ ನಾಟಿ ಹುಡುಗಿ, ಬೇರೆ ಯಾರು ಅಲ್ಲ, ಶ್ವೇತಾ. ಸೊ ಶ್ವೇತಾ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಅಣ್ಣ. ಹಲೋ ಶ್ವೇತಾ, ಹೇಗಿದ್ದೀರಾ?
ಹಾಯ್ ಹಾಯ್ ಶಿಲ್ಪಾ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನೀವು ನೋಡಕ್ಕೆ ಸಖತ್ ಕ್ಯೂಟ್ ಆಗಿದ್ದೀರಾ, ಸಖತ್ ಟ್ರೆಡಿಷನಲ್ ಆಗಿ ತುಂಬಾ ಚೆನ್ನಾಗಿ ಗೊಂಬೆ ತರ ಕಾಣಿಸ್ತಾ ಇದ್ದೀರಾ.
Thank you, thank you so much.
ಹೇಗಿದ್ದೀರಾ? ಹೇಗ್ ನಡೀತಾ ಇದೆ ಕೆಲಸಗಳೆಲ್ಲ?
ಚೆನ್ನಾಗಿ ನಡೀತಿದೆ ಕೆಲಸಗಳು, ಶೂಟಿಂಗ್ಸ್ ಎಲ್ಲ ನಡೀತಿದೆ, so going good.
okay, ನಂಗೆ ಗೊತ್ತು ಶ್ವೇತಾ ಯಾರು ಅಂತ. ಸೊ ನಿಮಗೆ ಗೊತ್ತು ಶ್ವೇತಾ ಯಾರು ಅಂತ, ಸ್ವಲ್ಪ ಜನಕ್ಕೆ ಗೊತ್ತು ಶ್ವೇತಾ ಯಾರು ಅಂತ. ಯಾರು ಶ್ವೇತಾ?
<laughs> ಸೊ ನನ್ನ ಹೆಸರು ಲಿಯೋನಿಲಾ ಶ್ವೇತಾ ಡಿಸೋಜಾ ಅಂತ. ನಾನು ಬೇಸಿಕಲಿ ಮಂಗಳೂರವಳು, ನಾನು ಇರೋದು ಬೆಂಗಳೂರಲ್ಲಿ. ನಾನು IT ಕೆಲಸ ಮಾಡ್ತಿದ್ದೀನಿ ಆ್ಯಂಡ್ ಅಲಾಂಗ್ ವಿತ್ that acting ಮಾಡ್ತಾಯಿದ್ದೀನಿ. So acting, films, movies are my interest.
ಹೇಗ್ ಬಂತು ಇಂಟ್ರೆಸ್ಟು ಸಿನಿಮಾಗೆ ಬರಬೇಕು, ಸಿನಿಮಾ ರಂಗಕ್ಕೆ ಬರಬೇಕು, ಹೀರೋಯಿನ್ ಆಗಬೇಕು ಅಂತ?
ಸೊ <coughs> ನಾನು ಅಕಾಡೆಮಿಕ್ಸಲ್ಲಿ ತುಂಬ ಚೆನ್ನಾಗಿದ್ದೆ. ಇಂಜಿನಿಯರಿಂಗ್ ಆಗಿ ನನಗೆ ಒಳ್ಳೆ ಕಂಪನಿಯಲ್ಲಿ ಕೆಲಸ ಸಿಕ್ತು. ಅದಾದಮೇಲೆ ನನ್ನೊಬ್ಬ ಫ್ರೆಂಡ್ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದ. ಸೊ ಅವ್ನು ನನಗೆ ಅಪ್ರೋಚ್ ಮಾಡ್ದ, ಈ ಥರ ಒಂದು ರೋಲ್ ಇದೆ ಅಂತ. ಓಕೆ ಫೈನ್, ಯೂಟ್ಯೂಬಲ್ಲಿ ಬರುತ್ತೆ ಅದು, ಸೊ ನೀನು ಟ್ರೈ ಮಾಡು ಅಂತ. ಅವ್ನು ಸ್ವಲ್ಪ ನನಗೆ ಬೇಸಿಕ್ಸ್ ಹೇಳ್ಕೊಟ್ಟ ಅಷ್ಟೇ. I was into dance and sports, but acting ಯಾವತ್ತೂ ಮಾಡಿರಲಿಲ್ಲ. ಅವ್ನು ಸ್ವಲ್ಪ ನನಗೆ ಬೇಸಿಕ್ಸ್ ಹೇಳ್ಕೊಟ್ಟ ಆ್ಯಂಡ್ ಅದು ಶಾರ್ಟ್ ಫಿಲ್ಮ್ ರಿಲೀಸ್ ಆಯಿತು, ಯೂಟ್ಯೂಬಲ್ಲಿ ಏನೋ ಅಪ್ಲೋಡ್ ಮಾಡಿದ್ದ. And then I got very good reviews ಅದಕ್ಕೆ. ಅದಾದಮೇಲೆ ಓಕೆ ಫೈನ್, ಆಡಿಷನ್ಸ್ ಟ್ರೈ ಮಾಡೋಣ ಅಂತ ಆಡಿಷನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. <clears throat> So ನಾನು ಲಕ್ಕಿಲಿ ಒಂದು ಆ್ಯಡ್ ಶೂಟಿಗೆ ನನಗೆ ರಾಜ್ ಬಿ ಶೆಟ್ಟಿ ಅವರು ಶಾರ್ಟ್ ಲಿಸ್ಟ್ ಮಾಡಿದರು. ಅವ್ರು ನನಗೆ ಆಫೀಸ್ಗೆ ಆಡಿಷನ್ಗೆ ಕರೆದಿದ್ರು. ಅಲ್ಲಿ ಆಡಿಷನ್ ಟೈಮಲ್ಲಿ ಆಡಿಷನ್ ಓಕೆ ಓಕೆನೇ ಕೊಟ್ಟೆ, ಅಷ್ಟೊಂದು ನನಗೆ ಆ್ಯಕ್ಟಿಂಗ್ ಮಾಡಿ ಬರ್ತಾ ಇರಲಿಲ್ಲ. ಸೊ ನನಗೆ ಆ್ಯಕ್ಟಿಂಗ್ ಕಲಿಬೇಕಂದ್ರೆ ತುಂಬ ಇಷ್ಟ ಆಯಿತು, but I did not know from where to start. So ಸರ್ಗೆ ಅಪ್ರೋಚ್ ಮಾಡಿದೆ, ಅವ್ರಿಗೆ ಕೇಳಿದೆ ಹೇಗೆ start, I mean can you help me out ಅಂತ. ಸೊ ಸರ್ ನನಗೆ ಮೊನೊಲಾಗ್ಸ್ ಕಳಿಸ್ತಿದ್ರು. ಅವರಿಂದ ವರ್ಕ್ಶಾಪ್ ತಗೊಂಡೆ. ಒಂದು 2 ಮಂತ್ಸ್ ಅವ್ರ ಟೀಮ್ ಜೊತೆ ಕೆಲಸ ಮಾಡಿದೆ ಆ್ಯಂಡ್ ಒಳ್ಳೆ ಫೌಂಡೇಶನ್ ಸಿಕ್ತು. ಒಂದು 6 ಮಂತ್ಸ್ ನಾನು ಆಫೀಸಿಂದ ಬರ್ತಿದ್ದೆ. I was practicing, rehearsing. ಅದಾದಮೇಲೆ ನಾನು ಆಡಿಷನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು.
ಯಾಕೆ ಸಿನಿಮಾನೇ ಸೆಲೆಕ್ಟ್ ಮಾಡ್ಕೊಂಡ್ರಿ? ಸೀರಿಯಲ್ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿಲ್ಲ? ಸಾಮಾನ್ಯವಾಗಿ ಮಂಗಳೂರು ಸೈಡ್ ಅವರು ಫಸ್ಟ್ ಸೀರಿಯಲ್ ಮಾಡ್ತಾರೆ ಅಲ್ಲ, ಕಾಮನ್ ಅದು.
Yeah, that's how they start.
So ಹಾ
ನಾನು ಮಾಡ್ಲಿಂಗು ಮಾಡಿಲ್ಲ ಆ್ಯಂಡ್ ಸೀರಿಯಲ್ಲು ಮಾಡಿಲ್ಲ, because ಮತ್ತೆ ಅದು 9 to 4 job ಆಗುತ್ತೆ, ಅದು ನನಗೆ ಬೇಡ.
ಹಾ ಹ್ಮ್
And the way of acting ಇರಲಿ, ಕ್ಯಾರೆಕ್ಟರ್ಸ್ ಇರಲಿ, ನನಗೆ ಮೂವೀಸಲ್ಲಿ ತುಂಬ ಇಷ್ಟ.
ಅದನ್ನ ಏನೋ ಅದನ್ನ ಜೀವಿಸೋದು. ಮೂವಿಯಲ್ಲಿ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇರುತ್ತೆ. ಆ್ಯಂಡ್ ಮೂವೀಸಲ್ಲಿ ಬೇರೆ ಬೇರೆ ಡೈರೆಕ್ಟರ್ಸ್ ಜೊತೆ, ಅವ್ರ ಟೀಮ್ ಜೊತೆ ಕೆಲಸ ಮಾಡ್ಬೋದು. ಸೀರಿಯಲ್ ಅಂದರೆ ಮತ್ತೆ ಸೇಮ್ ಅದೇ ಆಗಿಬಿಡುತ್ತೆ, 9 to 4 job. Instead of that I can work in IT ಅಂತ. And I got movies fortunately, ಒಳ್ಳೆ ಮೂವೀಸ್ ಬಂತು. ಸೊ ಸೀರಿಯಲ್ ಕಡೆ ಹೋಗಿಲ್ಲ.
ಸಂಪ್ರದಾಯಸ್ಥ ಫ್ಯಾಮಿಲಿಯಿಂದ ಬಂದಿದ್ದೀರಾ, ಸೊ ಸಿನಿಮಾ ಮಾಡಿದ್ದೀರಾ, ಏನು ಹೇಳಲಿಲ್ವಾ ಮನೇಲಿ, ಏಯ್ ಹೋಗ್ಬೇಡ ಅಂತೆಲ್ಲ ರಿಸ್ಟ್ರಿಕ್ಷನ್ ಮಾಡಿಲ್ವಾ?
ಇನಿಷಿಯಲಿ ಅವರಿಗೆ ಶಾಕ್ ಆಯಿತು, ಅಮ್ಮನಿಗೆ ಶಾಕ್ ಆಯಿತು, because ಇದು ಹೆಂಗಾಯಿತು ಅಂತ. Suddenly it was never planned ಅಲ್ವಾ. ಬಟ್ ಮತ್ತೆ ಅಮ್ಮನಿಗೆ ಹೇಳಿದೆ, because ನನ್ನ ಅಮ್ಮ ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಯಾರೂ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇಲ್ಲ. ಬಟ್ ನನ್ನ ಅಮ್ಮ ಬಂದುಬಿಟ್ಟು ಈ ನಾಟಕಗಳಲ್ಲೆಲ್ಲ ಆ್ಯಕ್ಟ್ ಮಾಡ್ತಿದ್ರು. ಸ್ಕೂಲಿಂದ ಫೇಮಸ್ ಅವರು. ಒಂದು ಯಾವುದೋ ಪಾತ್ರ ಮಾಡಿದ್ರಂತೆ ಆವಾಗ. ಮತ್ತು ನಮ್ಮ ಚರ್ಚ್ಗಳಲ್ಲಿ, ಸ್ಕೂಲಲ್ಲಿ, ಅಲ್ಲಿ ಇಲ್ಲಿ ಕರಿತಿದ್ರು. She used to act very well, drama ಸ್ವಲ್ಪ ಲೌಡ್ ಆ್ಯಕ್ಟಿಂಗ್ ಇತ್ತು. ಮೇ ಬಿ ಅಲ್ಲಿಂದ ಒಂದು ಸ್ವಲ್ಪ ಬಂದಿರ್ಬೋದು. ಬಟ್ ನಾನು ಹೇಳಿದೆ, ಮೂವೀಸ್ಗೆ ಆಡಿಷನ್ ಕೊಡ್ತಿದ್ದೀನಿ ಅಂದಾಗ ಕೊಡು ಅಂತ ಹೇಳಿದರು. ಆಮೇಲೆ ಸೆಲೆಕ್ಟ್ ಆದ್ಯಾ ನೀನು ಅಂತ ಕೇಳಿದ್ರು. ಸೊ ಅವರಿಗೂ ಇನಿಷಿಯಲಿ ಶಾಕ್ ಆಯಿತು, ಯಾಕೆ ಒಳ್ಳೆ ಜಾಬ್ ಇದೆ, ಎಲ್ಲ ಚೆನ್ನಾಗಿ ಆಗ್ತಿದೆ, ಯಾಕೆ ಮೂವೀಸ್ ಅಂತ. But I convince them.
Okay, ಸಿನಿಮಾಕ್ಕೆ ಬರ್ತೀರಾ, ಎಂಟ್ರಿ ಕೊಡ್ತೀರಾ ಇಂಡಸ್ಟ್ರಿಗೆ, ಬಟ್ ಇಂಡಸ್ಟ್ರಿ ಅಂದ ತಕ್ಷಣ ಎಲ್ರಿಗೂ ಬರೋದು ಒಂದು ಅವಮಾನ ಆಗುತ್ತೆ, ಒಂದಷ್ಟು ಕಷ್ಟಗಳು ಎದುರಾಗುತ್ತೆ, ಒಂದಷ್ಟು ಮೀಟು ಅನ್ನೋದು ಬಂದ್ಬಿಡುತ್ತೆ. ಸೊ ಆ ಥರದ್ದೆಲ್ಲ ಆಗಿಲ್ವಾ ನಿಮ್ಗೆ? ಏನಾದ್ರು ಫೇಸ್ ಮಾಡಿದ್ರ ಪ್ರಾಬ್ಲಮ್ಸ್ಗಳನ್ನ?
ಸೊ ನನಗೂ ಆ ಥರ ಒಂದು ಒಪಿನಿಯನ್ ಇತ್ತು ಇಂಡಸ್ಟ್ರಿ ಬಗ್ಗೆ, ಓಕೆ ಈ ಥರ ಇರುತ್ತೆ, ಈ ಥರ, because that is what we hear. But ನಾನು ಮಾಡಿದ ಯಾವ, ನಾನಿವಾಗ 5 ಪ್ರಾಜೆಕ್ಟ್ಸ್ ಮಾಡಿದ್ದೀನಿ, 3 ಪ್ರಾಜೆಕ್ಟ್ಸ್ ಮಾಡಿದ್ದೀನಿ, 2 ಆಗ್ತಿದೆ. ಯಾವ ಪ್ರಾಜೆಕ್ಟಲ್ಲೂ ನನಗೆ ಆ ಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಎಲ್ಲೂ ಆಗಿಲ್ಲ. ಇನ್ಫ್ಯಾಕ್ಟ್ ನನಗೆ ಐಟಿಗಿಂತ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ತುಂಬ ಅಂದರೆ ತುಂಬ that respect and ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಯಾವತ್ತೂ ನನಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಇಲ್ಲ ಆಗಿಲ್ಲ. So what I do is, ಯಾವುದಾದ್ರೂ ಆಡಿಷನ್ ಇಲ್ಲ ಏನು ಬಂದ್ರೂ I do a background, ಒಂದು ನೋಡ್ತೀನಿ ಬ್ಯಾಕ್ಗ್ರೌಂಡ್ ರಿಸರ್ಚ್ ಎಲ್ಲ, ಓಕೆ ಹೇಗಿದೆ ಅಂತ ಬ್ಯಾಕ್ಗ್ರೌಂಡ್ ಚೆಕ್ ಥರ. ಓಕೆ ಅಂತ ಆದರೆ ಮಾತ್ರ I go for the audition. And ನಾವೇನು ಫೋರ್ಸ್ಫುಲ್ಲಿ ಆ ಫಿಲ್ಮ್ ಮಾಡಬೇಕಂತ ಇಲ್ಲ ಅಲ್ಲ, if you don't like it then just say no. So ನನಗೆ ಯಾವತ್ತೂ ಆ ಥರ ಏನು ಎಕ್ಸ್ಪೀರಿಯನ್ಸಲ್ಲಿ ಆಗಿಲ್ಲ. Let's see.
<laughs> ಯಾವ ಸ್ಟಾರ್ ಜೊತೆ ಸಿನಿಮಾ ಮಾಡ್ಬೇಕು ಅಂತ ಕನ್ಸಿದ್ಯಾ, ಯಾವ ತರ ಅಂತ?
ಯಾ, ಇದೆ, ಕನಸಿದೆ ಆಫ್ಕೋರ್ಸ್. ಬಟ್ ನನಗೆ ಜಾಸ್ತಿ ಫೋಕಸ್ ಮಾಡೋದು ಒಳ್ಳೆ ಸ್ಕ್ರಿಪ್ಟ್, ಒಳ್ಳೆ ಟೀಮ್, ಒಳ್ಳೆ character. That is my first priority. Star comes second. Yeah
Yes, ಈಗ ರಾಜು, ರಕ್ಷಿತ್, ರಿಷಬ್ ಶೆಟ್ಟಿ ಎಲ್ಲರೂ ಸಾಕಷ್ಟು ಜನ ಮಂಗಳೂರವರು.
yeah
so ಅವ್ರ ಜೊತೆನೆ ಸಿನಿಮಾ ಮಾಡ್ಬೇಕಂತಿದ್ಯಾ, ಇಲ್ಲ ಈ ಕಡೆ ಬಂದ್ಬಿಟ್ಟು ಬೇಡ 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 ನಾವು ದರ್ಶನ್ ಜೊತೆ ಮಾಡೋಣ, ಯಶ್ ಜೊತೆ ಮಾಡೋಣ, ಆ ಥರ ಇದೆಯಾ? ಹೇಗಿದೆ ನಿಮ್ಮ ಒಪಿನಿಯನ್ ಅವ್ರ ಬಗ್ಗೆ?
ಇಲ್ಲ ಇಲ್ಲ, ಪ್ಲೇಸ್ ಸೆಕೆಂಡ್ರಿ, ಪ್ಲೇಸ್ ಯಾವುದೇ ಆಗಲಿ, we all are Kannadigas.
ಹಾ,
So ನನಗೆ ಈ ಥರ ಅವ್ರ ಜೊತೆನೇ ಮಾಡಬೇಕಂತ ಏನೂ ಇಲ್ಲ. I told you, good script, good team, of course Darshan sir, Yash sir, <laughs> of course I will if I get opportunity. So it's all about the script. I give first priority.
ಮಂಗಳೂರವರು ಕನ್ನಡ ಹೇಗೆ ಇಷ್ಟೊಂದು ಚೆನ್ನಾಗಿ ಬರುತ್ತೆ? ಮಂಗಳೂರು ಕನ್ನಡ ಒಂದ್ ಡೈಲಾಗ್ ಹೊಡಿಬೋದಾ?
<laughs> ಊಟ ಆಯ್ತಾ ನೀವು? ಅಲ್ಲ, ಯಾರಾದರೂ ಮಂಗಳೂರು ಕನ್ನಡದಲ್ಲಿ ಮಾತಾಡಿದ್ರೆ I can reciprocate.
ಹಾ, ಊಟ ಆಯ್ತಾ ಮರ್ರೆ?
ಹಾಂ, ಊಟ ಆವಾಗಲೇ ಆಯಿತು ಮಾರೈತಿ.
<laughs>
ಸೊ ಬೆಂಗಳೂರು ಕನ್ನಡ ಅಂದರೆ ಬೆಂಗಳೂರಲ್ಲಿ ಇದ್ದೆ ನಾನು.
ಹ್ಮ್
ನಾನು ಇಂಜಿನಿಯರಿಂಗ್ ಮಾಡಿದ್ದಿಲ್ಲೇ. ಸೊ ಆಡಿಷನ್ ಎಲ್ಲ ಕೊಡಬೇಕಾದ್ರೆ ಬೆಂಗಳೂರು ಕನ್ನಡ ಕಲಿಬೇಕಿತ್ತು. ಅದಕ್ಕೆ ಇಲ್ಲಿ ಬಂದು ಫ್ರೆಂಡ್ಸ್ ಜೊತೆ ಮಾತಾಡಿ ನಾನು ಲ್ಯಾಂಗ್ವೇಜ್ ಮೇಲೆ ವರ್ಕ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಮೂವೀಸಲ್ಲಿ ಬೇರೆ ಬೇರೆ ಕನ್ನಡ ಸಿಗುತ್ತೆ. ಸೊ ನೆಕ್ಸ್ಟ್ ಫಿಲ್ಮಲ್ಲಿ ಚಾಮರಾಜನಗರ ಸೈಡ್ ಕನ್ನಡ ಇದೆ.
ಹ್ಮ್.
It's fun to learn.
Shweta local professional?
Local, professional? ವರ್ಕಿಗೆ ಬಂದಾಗ professional, but as a person local.
ನಾನು ಯಾಕೆ ಕೇಳಿದೆ ಗೊತ್ತಾ, ನಿಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ನಾವು ನೋಡಿದಾಗ ಒಂದಷ್ಟು ವಿಡಿಯೋಸು ಸಖತ್ ಟ್ರೆಡಿಷ್ನಲ್ ಆಗಿತ್ತು, ಒಂದಷ್ಟು ವಿಡಿಯೋಸು ಸ್ವಲ್ಪ ಲೋಕಲ್ ಆಗಿತ್ತು, ಒಂದಷ್ಟು ವಿಡಿಯೋಸು ಸ್ವಲ್ಪ ಗ್ಲಾಮರ್ ಆಗಿತ್ತು.
ಹ್ಞೂ. ಓಕೆ.
ಸೊ ಅದರಲ್ಲೂ ಒಂದು ವಿಡಿಯೋ ಸಿಕ್ಕಾಬಟ್ಟೆ ವೈರಲ್ ಆಗಿದೆ ಆ್ಯಂಡ್ ಸಿಕ್ಕಾಬಟ್ಟೆ ಎಲ್ರಿಗೂ ಇಷ್ಟ ಆಗಿದೆ. ರೀಕ್ರಿಯೇಟ್ ಮಾಡಿರೋದು, ಹಳೆ ಸಾಂಗ್ನ ರೀಕ್ರಿಯೇಟ್ ಮಾಡಿರೋದು.
ಯಾ,
ಹೇಗೆ ಬಂತು ಆ ಐಡಿಯಾ? ನೀವೇ ಟ್ರೆಂಡ್ ಕ್ರಿಯೇಟ್ ಮಾಡಬೇಕು ಅಂತ ಮಾಡಿದ್ರ ಅಥವಾ ಬೇರೆಯವ್ರು ನೋಡಿ ಮಾಡಿದ್ರ?
ಇಲ್ಲ, ನಾನು ಇವಾಗ ಏನಾದ್ರು ಒಂದು ಫೋಟೋ ಶೂಟ್ ಇಲ್ಲ ರೀಲ್ ಮಾಡಬೇಕಾದ್ರೆ ಒಂದು ಇಮ್ಯಾಜಿನೇಷನ್ ಇರುತ್ತೆ. ಓಕೆ, ಹಿಂಗೆ ಹಿಂಗೆ ಮಾಡಬೇಕು, ಏನೋ ಈ ಥರ ಇರಬೇಕು ಅಂತ. ಸೊ ನನಗೆ ಯಾವಾಗಲೂ ಇಮ್ಯಾಜಿನೇಷನ್ ಇತ್ತು. ನನಗೆ ರೆಟ್ರೋ ಅಂದರೆ ತುಂಬ ಇಷ್ಟ. ನಾನು ಈವನ್ ಮನೇಲಿ ಅಡುಗೆ ಮಾಡಬೇಕಾದ್ರೆ, ಮನೆ ಕ್ಲೀನ್ ಮಾಡಬೇಕಾದ್ರೆ, ಏನು ಮಾಡಬೇಕಾದ್ರೂ ಸಾಂಗ್ಸ್ ರೆಟ್ರೋನೇ ಜಾಸ್ತಿ ಓಡೋದು. ಟ್ರಾವೆಲ್ ಮಾಡಬೇಕಾದ್ರೂ retro is my favourite. So ಆ ಥರ ಒಂದು ನನಗೆ ಇಮ್ಯಾಜಿನೇಷನ್ ಇತ್ತು. ಓಕೆ, ಇವಾಗ ಒಂದು ಸಾರಿ ಅಂದರೆ ಒಂದು ಸಾಂಗ್ ಬರುತ್ತೆ, ಈ ಥರ ಇರಬೇಕು ಅಂತ. So it is my imagination ಅಷ್ಟೇ. ನಂಗೆ ಇಷ್ಟ ರೆಟ್ರೋ ಬೇಸಿಕಲಿ.
ಯಾವುದು ಫೇಮಸ್ ಆಗಿದೆ ಅದರಲ್ಲಿ? ನಿಮ್ಮ ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀರಾ ಅದರಲ್ಲಿ ತುಂಬಾ ಫೇಮಸ್ ಆಗಿದ್ದು? ಹಾಗೆ ಸ್ಟಾರ್ಸು ಯಾರಾದ್ರೂ ನಿಮ್ಮ ವಿಡಿಯೋಸ್ ನೋಡಿ ಕಾಲ್ ಮಾಡಿದ್ಯಾ?
ಹಾಂ, ಹೌದು, ಮೆಸೇಜ್ ಮಾಡಿದ್ದಾರೆ. ತುಂಬ ಅಪ್ರಿಸಿಯೇಷನ್ ಸಿಕ್ಕಿದೆ. I guess ಜಾಸ್ತಿ ವೀಡಿಯೋಸ್ ನಾನು ಅಪ್ಲೋಡ್ ಮಾಡಿಲ್ಲ ಅನಿಸುತ್ತೆ. ಅವಾಗವಾಗ ಟೈಮ್ ಸಿಕ್ಕಾಗ ವಿಸಿಬಿಲಿಟಿ ಒಂದು ನಮ್ಮ ಖುಷಿಗೋಸ್ಕರನೂ ಮಾಡ್ತೀವಿ. ಆ್ಯಂಡ್ ಇನ್ನೊಂದು ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಅಪ್ಡೇಟ್ ಮಾಡ್ತಿರಬೇಕು, because ನಾವು ಆ ಕ್ಯಾರೆಕ್ಟ್ರಲ್ಲಿ ಹೇಗೆ ಕಾಣ್ತೀವಿ ಅಂತ ಇನ್ನು ಫಿಲ್ಮ್ ಮೇಕರ್ಸ್ಗೆ ಗೊತ್ತಾಗಿರುತ್ತೆ. ಸೊ ನಾನು ಅಷ್ಟೊಂದು ವೀಡಿಯೋಸ್ ಮಾಡಿಲ್ಲ, ಬಟ್ ಮಾಡಿರೋದೆಲ್ಲ ವೀಡಿಯೋಸ್ ಒಂದು ಸ್ವಲ್ಪ ಕಾನ್ಸೆಪ್ಟ್ ತಲೆಯಲ್ಲಿ ಇಟ್ಕೊಂಡು ಮಾಡಿದ್ದು, ಈ ಥರ ಮಾಡಬೇಕು ಅಂತ. ಒಳ್ಳೆ ರಿವ್ಯೂ ಸಿಕ್ಕಿದೆ. ಒಂದು 3-4 videos have gone more than like 1 million ಆ ಥರ.
ಶ್ವೇತಾ ಅವರು ನಾಟಿನ ನಾಟಿನ ನಾಟಿ, ಬರೀ ನಾಟಿ ಕೋಳಿ.
ನಾಟಿ. ಯಾ, ಹೌದು, ನಾನು ನಾನ್ ವೆಜ್ ಬಿಟ್ಟಿದ್ದೀನಿ, ತಿನ್ನಲ್ಲ, ಬಟ್ ಯಾ, ಲೋಕಲ್ ನಾಟಿ.
<laughs> ನಾಟಿ.
ಹೌದು.
ಓಕೆ. ಈಗೊಂದು ಹುಡುಗಿರು ಅಂತ ಅಂದಾಗ ಅಥವಾ ಹೀರೋಯಿನ್ಸ್ ಅಂದಾಗ ಅಥವಾ ಯಾವುದೇ ಕ್ಷೇತ್ರದಲ್ಲಾದ್ರೂ ಅವಳು ಸೆಕ್ಸಿ ಆಗಿದ್ರೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ.
ಹ್ಞೂ ಹ್ಞೂ
ಸೊ ನಿಮ್ಮ ಪ್ರಕಾರ ಸೆಕ್ಸಿ ಆಗಿದ್ರೆ ಡಿಮ್ಯಾಂಡ್ ಜಾಸ್ತಿನಾ, ಸ್ವಲ್ಪ ರೆಟ್ರೋ ಸ್ಟೈಲ್ ಇದ್ರೆ ಡಿಮ್ಯಾಂಡ್ ಜಾಸ್ತಿನಾ?
ಹ್ಞೂ. I don't how you define sexiness, <laughs> but ನನಗೆ ಸೆಕ್ಸಿ ಅಂದರೆ, see, I am a very simple person. So it's like ಇವಾಗ ಮೂವೀಸ್ ಮಾಡಿದ್ರು ನಾನು ಯಾವುದೆಲ್ಲ ಮೂವೀಸ್ ಮಾಡಿದ್ದೀನಿ, ಯಾವುದು not like typical glamorous role ಆ ಥರ ಮಾಡಿಲ್ಲ.
hmm hmm
Every movie has a different character. So ಜನರು, ಇವನ್ ನಾನು ಆಡಿಯನ್ಸ್ ಆಗಿ ನೋಡಿದರೆ, if I fall in love with the character, then that is being sexy.
Okay.
So it's my character. ನಾನು ಆ ಕಾನ್ಫಿಡೆನ್ಸಲ್ಲಿ ನಾನು ಎಷ್ಟು ಅದನ್ನ ಕ್ಯಾರಿ ಮಾಡ್ತೀನಿ, that is being sexy ಅಂತ ನನಗೆ ಅನಿಸುತ್ತೆ.
ಎಸ್, ಅಂದ್ರೆ ನೀವು ಸೆಕ್ಸಿ ಬಗ್ಗೆ ಹೇಳಿದ್ರಿ.
ಹ್ಞೂ
ಸೊ ನಿಮ್ಗೆ ಯಾವಾಗ್ಲೂ ನಾನು ಸೆಕ್ಸಿ ಆಗಬೇಕು, ಮಾಡ್ ಆಗಬೇಕು, ನನ್ನ ಒಂದು ಲುಕ್ನ ಚೇಂಜ್ ಮಾಡಬೇಕು ಅಂತ ಅನ್ಸಿಲ್ವಾ?
ಹ್ಞೂ ಹ್ಞೂ ಹ್ಞೂ
ಅಥವಾ ನೀವು ಹಿಂದೆ ಇರೋ ಲುಕ್ಕಿಗೂ ಈ ಲುಕ್ಕಿಗೂ ಡಿಫ್ರೆನ್ಸ್ ಇದೆಯಾ?
ಇಲ್ಲ, ನಾನು ಹಿಂಗೆ ಇದ್ದೆ.
ಹ್ಮ್
I am very like, I like to be very natural.
Hmm
And if you see my Instagram profile, ಇದು ವೆಸ್ಟರ್ನು ಇದೆ, ಮಾಡರ್ನು ಇದೆ. So one thing is I go with both western and traditional, but this is the way I am ಅಷ್ಟೇ. I don't want to change for something.
Okay.
Character ಬಂದರೆ yes, of course, for the movie I'll do it, but ನಿಜ ಲೈಫಲ್ಲಿ ನಾನು ಹಿಂಗೆ ಇರೋದು.
ಈಗ ಸದ್ಯಕ್ಕೊಂದು ಹಾಟ್ ಟಾಪಿಕ್ ಅಥವಾ ಒಂದು ಇದಂತ ಅಂದ್ರೆ ಇಂಡಸ್ಟ್ರಿ ಬಿಟ್ಟು, ಓಕೆನಾ?
ಹ್ಞೂ ಹ್ಞೂ
ಸೊ ಸಾಕಷ್ಟು ಜನ ಈಗ ನಂಗೆ ಗೊತ್ತಿಲ್ಲ, ನೀವು ರಿಲಿಜನ್ ನಾನು ಕೇಳಲ್ಲ, ಬಟ್ ನಾನು ಹೇಳ್ತಾ ಇರೋದು ಇಂಡಿಯನ್ಸ್, ಅಯೋಧ್ಯೆ ಬಂತು, ರಾಮ ಮಂದಿರ ಬಂತು.
ಹ್ಞೂ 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 ಓಕೆ.
ಸೊ ಈ ಥರ ನಿಮಗೆ ಅಯೋಧ್ಯೆ, ರಾಮ ಮಂದಿರ, ಬೇರೆ ಬೇರೆ ಚರ್ಚ್ಗಳಾಗ ಈ ಥರ ನಿಮ್ಮ ಕಲ್ಪನೆಯಲ್ಲಿ ಏನು ಹೇಳ್ತೀರಾ ಇದಕ್ಕೆಲ್ಲ? ಯಾಕಂದರೆ ಅಯೋಧ್ಯೆ, ರಾಮ ಮಂದಿರ ಅಂದರೆ ಒಂದು ಪ್ರೈಡ್ ನಮಗೆ ಇಂಡಿಯನ್ಸ್ಗೆ.
ಹ್ಞೂ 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 ಹ್ಞೂ
ಸಾಕಷ್ಟು ಜನ ಸೆಲೆಬ್ರಿಟಿಗಳು ಅದಕ್ಕಾಗಿ ಧ್ವನಿ ಎತ್ತಿದ್ದಾರೆ. ಆಸ್ ಎ ಸೆಲೆಬ್ರಿಟಿ ಆಗಿ ಏನು ಹೇಳ್ತೀರಾ?
ಹ್ಞೂ Yeah, it's a good thing. ಅಂದರೆ ಎಲ್ರಿಗೂ ಇಂಡಿಯನ್ಸ್, ಆ್ಯಸ್ ಇಂಡಿಯನ್ಸ್ ನಾವೆಲ್ಲರೂ ಸೆಂಟಿಮೆಂಟಲ್, ಒಂದು ಸೆಂಟಿಮೆಂಟ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಸೊ ನಮ್ಮದು culture and heritage, it's a good thing.
Hmm
We happy about it. ಹೌದು.
Okay, so ರೋಡಲ್ಲಿ ಹೋಗ್ತಾ ಇರ್ತೀರಾ ಅಥವಾ ಸಾಮಾನ್ಯವಾಗಿ ಹೆಣ್ಮಕ್ಳು ಅಂದ ತಕ್ಷಣ ನಮಗೆ ಸೇಫ್ಟಿ ಇರಲ್ಲ, ಸಾಕಷ್ಟು ಅತ್ಯಾಚಾರ ಆಗುತ್ತೆ, ಇದಾಗತ್ತೆ.
ಹ್ಞೂ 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 ಹ್ಞೂ
ಏನು ಹೇಳ್ಬೋದು ಹೀರೋಯಿನ್ಸ್ ಆಗಿ ನೀವು ಈ ಥರ ಮಾಡೋರಿಗೆ ಏನು ಹೇಳ್ತೀರಾ ಅಂತ?
ಯಾ, ಇವಾಗ ನನಗೂ I think ಈ ಮಾಲೆಸ್ಟೇಷನ್ ಎಲ್ಲ ಗರ್ಲ್ಸ್ ಫೇಸ್ ಮಾಡಿದ್ದಾರೆ ಅನಿಸುತ್ತೆ. I think ಆ ಟೈಮಲ್ಲಿ ನಾವು ಸುಮ್ಮನೆ ಇರಬಾರ್ದು. We have to raise a voice and at least ಯಾರಿಗಾದರೂ ಹೇಳಬೇಕು, ಈ ಥರ ಆಗ್ತಿದೆ ನನಗೆ ಅಂತ. I think that is the first step we have to take. And ಯಾರು ಡಾಮಿನೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ನಮ್ಗೆ ಏನು ಮಾಡಿದ್ರು, we shouldn't let that happen ಅಂತ ನನಗೆ ಅನಿಸುತ್ತೆ.
ಕೋಪ ಬರುತ್ತಾ?
ಕೋಪ ಬರುತ್ತೆ, ಬಟ್ ಒನ್ ಇಯರ್ ಮುಂಚೆ ಕೋಪ ಬಂದರೆ ನಾನು ರಿಯಾಕ್ಟ್ ಮಾಡೋ ರೀತಿನೇ ಬೇರೆ ಇತ್ತು.
ಓಕೆ.
ನನಗೆ ಅಳು ಬಂದುಬಿಡ್ತಿತ್ತು, I was like full shivering. But ಇವಾಗ I think I can handle it well. <laughs>
Okay, Shweta ಅವ್ರಿಗೆ ಬಿಗ್ ಬಾಸ್ ಹೋಗೋಕೆ ಚಾನ್ಸ್ ಸಿಕ್ಕಿತ್ತಂತೆ, ಹೌದಾ? ಬಿಗ್ ಬಾಸ್ ಹೋಗ್ತೀರಾ?
ಹೌದು, ಕಾಲ್ ಬಂದಿತ್ತು. ಕಾಲ್ ಬಂದಿತ್ತು, ಬಟ್ ನನಗೆ ಸದ್ಯಕ್ಕೆ ನನಗೆ ಅಂದರೆ ಒಳ್ಳೆ ಆ್ಯಕ್ಟರ್ ಆಗಬೇಕಂತ ಆಸೆ ಇದೆ.
ಹ್ಮ್
ಸೊ ಬಿಗ್ ಬಾಸ್ ಹೋಗೋಕ್ಕೆ ಇವಾಗ ಸದ್ಯಕ್ಕೆ ಯಾವ ಪ್ಲ್ಯಾನ್ಸು ಇಲ್ಲ.
ಎಷ್ಟು ಪ್ರಾಜೆಕ್ಟ್ ಇದೆ ನಿಮ್ಮ ಕೈಲಿ, ಕನ್ನಡ ಬೇರೆ ಭಾಷೆ?
ಕನ್ನಡ ಎರಡು ಪ್ರಾಜೆಕ್ಟ್ಸ್ ಇದೆ.
ಹಾಂ.
ನೆಲ್ಸನ್ ಅಂತ, ನೆಲ್ಸನ್ ವಿನೋದ್ ಸರ್ ಅವ್ರ ಜೊತೆ, ಅರುಣ್ ಅವರ ಡೈರೆಕ್ಷನ್. ಆ್ಯಂಡ್ ಗಾಂಧಿ ಸ್ಕ್ವೇರ್ ಅಂತ ಅನೂಪ್ ಕಶ್ಯಪ್ ಅವ್ರದ್ದು, ಸಾರ್ವಜನಿಕರಿಗೆ ಸುವರ್ಣಾವಕಾಶ ಮಾಡಿದ್ದು ಸೆಕೆಂಡ್ ಫಿಲ್ಮ್ ಅವ್ರದ್ದು.
ಹ್ಮ್.
ಸೊ ಎರಡು ಫಿಲ್ಮ್ಸ್ ಇವಾಗ ಸದ್ಯಕ್ಕೆ ಮಾಡ್ತಿದ್ದೀನಿ. ಇನ್ನು ಡಿಸ್ಕಷನಲ್ಲಿ ಇದೆ, ಒಂದು ಸ್ವಲ್ಪ ಇದೆ.
ಯಾವ ಥರ ಸಿನಿಮಾ ಮಾಡ್ಬೇಕಂತೀರಾ? ಬೇರೆ ಭಾಷೆ ನಟರ ಜೊತೆ, ಸ್ಟಾರ್ಸ್ ಜೊತೆ, ಇವ್ರ ಜೊತೆ, ಅಪ್ಪ ಧನುಷ್ ಜೊತೆ ನಾನು ಸಿನಿಮಾ ಮಾಡಬೇಕು, ಯಾರ ಜೊತೆ ಸಿನಿಮಾ ನಿಮ್ಮ ಫೇವ್ರೇಟ್?
ಸೂರ್ಯ ಸರ್ ತುಂಬ ಇಷ್ಟ ನನಗೆ, ಧನುಷ್ ಸರು ಇಷ್ಟ.
ಹಾಗೆ.
There lot of people, ಅದೇ lot of people whom I like.
ಹಾಂ.
But again ನನಗೆ ತುಂಬ ಇಷ್ಟ ಅಂದರೆ ಕ್ಯಾರೆಕ್ಟ್ರು, ಸ್ಕ್ರಿಪ್ಟು ಹೇಗಿರುತ್ತೆ ಅದು ಫಸ್ಟ್ ಫೋಕಸ್ ಇರುತ್ತೆ, ಡೈರೆಕ್ಟರ್ ಯಾರು ಅದು, and then comes the hero.
ಓಕೆ.
But realistic ಆಗಿ ತುಂಬ ನ್ಯಾಚುರಲ್ ಆಗಿ ಒಂದು ಕ್ಯಾರೆಕ್ಟರ್ ಬೇಸ್ಡ್ ರೋಲ್ ಸಿಕ್ಕರೆ I definitely do it.
ಹ್ಮ್.
Yeah.
Rishab Shetty ಬಗ್ಗೆ ಏನು ಹೇಳ್ತೀರಾ? ಯಾಕಂದ್ರೆ ನಿಮ್ಮೂರವರಲ್ಲ, ಸ್ಟಾರ್ ಡೈರೆಕ್ಟರ್.
ಹೌದು, ಅವ್ರು ನೋಡಿದರೆ ಒಂಥರ ತುಂಬ ಪ್ರೌಡ್ ಫೀಲ್ ಆಗುತ್ತೆ, because ಅವರಿಂದ ಇವಾಗ the whole India knows about Kannada industry.
hmm.
So ತುಂಬ ಖುಷಿ ಆಗುತ್ತೆ, ಪ್ರೌಡ್ ಫೀಲ್ ಆಗುತ್ತೆ.
ರಾಜು ರಕ್ಷಿತ್ ಏನ್ ಅನ್ಸುತ್ತೆ ನೋಡಿದ ತಕ್ಷಣ?
Okay, Raj sir and Rakshit sir ಅವ್ರ ಜೊತೆ ಯಾವಾಗಲೂ ಕೆಲಸ ಮಾಡಬೇಕಂತ ಒಂದು ಕನಸಿದೆ, because ಅವ್ರ ವೇ ಆಫ್ ಫಿಲ್ಮ್ ಮೇಕಿಂಗ್, ಅವ್ರು ಹೇಳೋ, ಅವರು ಒಂದು ಕ್ರಿಯೇಟ್ ಮಾಡುವಂಥ ಪಾತ್ರಗಳು ತುಂಬ ಖುಷಿ ಆಗುತ್ತೆ ನನಗೆ, ತುಂಬ ಕನೆಕ್ಟ್ ಆಗುತ್ತೆ.
ಹಾ.
So that is one dream to work with them.
Yash,
Yash sir is a rocking <laughs> star ಏನು, ಸೊ ಅವ್ರ ಜೊತೆ he has like crazy fans.
Sudeep,
So Sudeep sir ಅಂದರೆ ಒಂಥರ swag.
Darshan.
Darshan sir is mass.
Okay, mass ಆಗಿ ಬರ್ತಿದ್ದೀರಾ ಹಾಗಾದ್ರೆ ನೆಕ್ಸ್ಟ್.
Yeah, <laughs> let's see, chance ಸಿಕ್ಕರೆ.
<laughs> ಆಕ್ಷನ್ ಮಾಡ್ಬೇಕಂತ ಇಷ್ಟನಾ ಸಿನಿಮಾದಲ್ಲಿ?
ಯಾ, ಎಸ್, ಆ್ಯಕ್ಷನ್ ಅಂದ್ರೆ ಇಷ್ಟ, because ನನಗೆ ಜಿಮ್ ಅದು ಇದು ತುಂಬ ಇಷ್ಟ. I was into sports, so ನನಗೆ ಆ್ಯಕ್ಷನ್ ಅಂದ್ರೆಲ್ಲ ಇಷ್ಟ. Yes,
S Shweta ಅವರೇ, ಇದೇ ತರ ಆಕ್ಷನ್, ಇದೇ ತರ ಮಾಸ್, ಇದೇ ತರ ಒಂದು ಲವ್ಲಿ ಆಗಿ ಒಂದೊಳ್ಳೆ ಸಿನಿಮಾಗಳನ್ನ ಮಾಡಿ, ಸೊ ಸಿನಿ ರಸಿಕನ ರಂಜಿಸಿ ಅಂತ ಹೇಳ್ತಾ ಇಷ್ಟ ತನಕ ಬಂದು ನಮ್ಮ ಜೊತೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ಕೆ thank you so much.
yeah, thank you, thank you so much. It was so good having interview with you. Yeah, thank you, thank you.
Yes, thank you. Yes ವೀಕ್ಷಕರೇ, ನೋಡಿದ್ರಲ್ಲ, ಗ್ಲಾಮರ್ ಆಗಿರೋ, ಟ್ರೆಡಿಷನಲ್ ಆಗಿರೋ, ರೆಟ್ರೋ ಸ್ಟೈಲ್ ಎಲ್ಲ ಮಿಕ್ಸಪ್ ಆಗಿರೋ ನಮ್ಮ ಶ್ವೇತಾ ಅವರ ಲೈಫ್ ಸ್ಟೈಲ್ ಹೇಗಿತ್ತು, ಹೇಗೆ ಅವರ ಪ್ರಾಜೆಕ್ಟ್ಗಳಿದೆ, ಯಾವ ಥರದ ಅವ್ರ ಕನಸು ಹೇಗಿದೆ ಅಂತ. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ. ಎಲ್ರಿಗೂ ಬಾಯ್ ಬಾಯ್.